Hello everyone, welcome to Padmini Deepak Vlogs. ಇವತ್ತು ನಾನು ಹರ್ಬಲ್ ಹೇರ್ ಆಯಿಲ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ನಾವು ಈಸಿಯಾಗಿ ಮನೆಯಲ್ಲೇ ಹರ್ಬಲ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ಹೊರಗಡೆಯಿಂದ ತರಿಸೋ ಅವಶ್ಯಕತೆಯೇ ಇರಲ್ಲ. ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ನಾವು ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋಣ. ಅದಕ್ಕೆ ನಾನು ಫಸ್ಟು ಆನ್ಲೈನಲ್ಲಿ ಒಂದೆರಡು ಪ್ರಾಡಕ್ಟ್ ತರಿಸ್ಕೋಬೇಕು. ಇಲ್ಲ ಅಂದರೆ ಓಕೆ, ಹಾಗೇನೂ ಮಾಡ್ಬೋದು. ನಾನು ತರಿಸಿದ್ದೀನಿ ರೋಸ್ಮೆರಿ ಲೀವ್ಸು ಮತ್ತು ಆಮ್ಲ, ಆಲೋವೆರಾ ಮನೇಲೇ ಬಿಟ್ಟಿರೋದಿದು, ದಾಸವಾಳದ ಎಲೆ. ಇದು ಒಳ್ಳೆ ಶ್ಯಾಂಪು ರೀತಿ ನಾರಿಶ್ ಮಾಡುತ್ತೆ ನಮ್ಮ ಕೂದಲು. ಮತ್ತು ಸಣ್ಣ ಈರುಳ್ಳಿ, ಮೆಂತ್ಯ, ಕರಿಬೇವಿನ ಸೊಪ್ಪು, ದಾಸವಾಳದ ಹೂವು. ನಾನು ಬ್ರಿಂಗ್ರಾಜ್ ಪೌಡರ್ನು ಕೂಡ ತರಿಸಿದ್ದೀನಿ. ಮತ್ತು ಹರಳೆಣ್ಣೆ, ಕೊಬ್ಬರಿ ಎಣ್ಣೆ. ಸೊ ಇಷ್ಟನ್ನು ಈಗ ಆಗ್ತಾ ಇರೋದು. ನಿಮಗೂ ಯಾವ್ದಾರ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಗೊತ್ತಿದ್ರೆ ಕೂಡ ಹಾಕ್ಕೊಂಡು ಆಯಿಲ್ನ ಬೇಯಿಸ್ಬೋದು. ನಾನು ಸದ್ಯಕ್ಕೆ ಇಷ್ಟೇ ಹಾಕೋದು ನಮ್ಮ ಮನೇಲಿ. ಸೊ ಅದಕ್ಕೆ ನಾನು ಇಷ್ಟನ್ನು ಹಾಕಿ, ಫಸ್ಟಂತೂ ಹೊರಗಡೆಯಿಂದ ಆಯಿಲ್ನ ತರಿಸ್ತಿದ್ದು, ಏನು ಕೂದಲು ಉದ್ರೋದೇನು ಕಂಟ್ರೋಲ್ ಆಗಲಿಲ್ಲ. ಅದಕ್ಕೋಸ್ಕರ ಒಂದು 2 ಮಂತ್ಸಿಂದ ಮನೇಲೇ ಹೋಮ್ ಮೇಡ್ ಆಯಿಲ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈಗ ಪ್ರಿಪೇರ್ ಮಾಡೋಣ. ಎಲ್ಲ ಖಾಲಿ ಆಗಿಬಿಟ್ಟಿದೆ, ಎಲ್ಲರೂ ಕೇಳ್ತಾ ಇದ್ದಾರೆ, ಬೇಡಿಕೆ ಜಾಸ್ತಿ ಆಗಿದೆ ಮನೆಯಲ್ಲಿ. ಸೊ ಈಗ ಪ್ರಿಪೇರ್ ಮಾಡೋಣ. ನಾನು ಹಾಗೆ ಹಾಕೋಕ್ಕಿಂತ ಮುಂಚೆ ಎಲ್ಲನೂ ಒಂದು ಪೌಡರ್ ಮಾಡಿಕೊಂಡು ಆಯಿಲ್ನ ಬೇಯಿಸ್ಬೇಕು. ಅದರಿಂದ ರಸ ತುಂಬ ಚೆನ್ನಾಗಿ ಬಿಡುತ್ತೆ. ಸೊ ಈಗ ಗ್ರೈಂಡ್ ಮಾಡೋಣ. ಈಗ ಒಂದೊಂದಾಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಆಮ್ಲ, ಮತ್ತು ಮೆಂತ್ಯ. ಸರಿ, ಸಾಕು ಮಾಡು. ಒಂದೊಂದು.
ಏನು ಗ್ರೈಂಡ್ ಆಗಿಲ್ಲ ಒಂದೊಂದು.
ಈಗ ಸಣ್ಣ ಈರುಳ್ಳಿ, ಸೊ ಫ್ಲವರ್ಸ್ನ ನಾನು ಹಾಗೆ ಹಾಕ್ತಾಯಿದ್ದೀನಿ. ಸ್ಟಾಪ್. ಈಗ ದಾಸವಾಳದ ಎಲೆ,
ನಾನು.
ಇದಂತೂ ಫುಲ್ಲು ಪುಡಿ ಆಗ್ತಾ ಇಲ್ಲ. ಸೊ ಅದಕ್ಕೆ ನಾನೀಗ ಪುಡಿ ಮಾಡೋಣ.
ಕರಿಬೇವು.
ಕರಿಬೇವು.
ಎಂತ?
ಸ್ಟಾರ್ಟ್ ಮಾಡಿ ಗ್ಯಾಸ್ ಎತ್ತಾಗಿ.
ಏನಿದು?
ಮೆಂತ್ಯ, ಮೆಂತ್ಯ ಪೌಡರ್.
ಎಲ್ಲಾನು ಆಡ್ಸು ಒಂದ್ಸತಿ.
ಚಟ್ನಿ ಮಾಡೋಣ.
ಅಯ್ಯೋ, ಈ ಥರ ಬರ್ತೈತೆ ಅಲೋವೆರಾ.
ಆಲೋವೆರಾ ಹೇಗಿರುತ್ತೆ ಅಂದ್ಕೊಂಡಿದ್ಯಾ? ನಾನು ಹೋಗ್ತಿದ್ದೆ ನಾನು. ಎಲ್ಲನೂ ತೆಗಿತಾನೆ ಈ ವಂಶಿಕ. ಭೃಂಗರಾಜ್ ಪೌಡರ್.
ಇಷ್ಟೊಂದು.
ಒಂದು ಸ್ವಲ್ಪ ಹಾಕ್ಬೇಕಪ್ಪ. Next rosemary Leaves.
oil.
ಇದಾದಮೇಲೆ
ಎಣ್ಣೆ. ಯಾವ ಎಣ್ಣೆ?
ಹರಳೆಣ್ಣೆ. ತಲೆಗೆ ತಂಪು, ದೇಹಕ್ಕೂ ತಂಪು. ನಿಮ್ಮ ಕೂದಲನ್ನು ತುಂಬ ಚೆನ್ನಾಗಿ ದಟ್ಟವಾಗಿ ಬೆಳೆಸುವ ಎಣ್ಣೆ ಇದು. ನೆಕ್ಸ್ಟು ಕೊಬ್ಬರಿ ಎಣ್ಣೆ.
ಹ್ಞೂ.
ಸೊ ಈಗ ಎಲ್ಲ ಆಯಿಲು ನಾನು ಏನು ರುಬ್ಕೊಂಡಿದ್ದೆ, ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೆ, ಎಲ್ಲನೂ ಹಾಕ್ಕೊಂಡಿದ್ದೀನಿ. ಒಟ್ಟಿಗೆ ಆಯಿಲೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ ಈಗ. ಸೊ ಇದನ್ನು
ಕಾಯಿಸ್ಬೇಕು.
ಕಾಯಿಸ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಒಂದು ಹಾಫ್ ಆನ್ ಅವರು ಚೆನ್ನಾಗಿ ಕಾಯಿಸ್ಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಬೇಕು. ಹೈ ಫ್ಲೇಮ್ ಕೊಟ್ಬಿಟ್ರೆ ಫುಲ್ಲು ಉಕ್ಕು ಹರಿದೋಗುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು. ಚೆನ್ನಾಗಿ ಕಾದ್ಮೇಲೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಆಯಿಲು ಪ್ರಿಪೇರ್ ಆಗುತ್ತೆ. ಹರ್ಬಲ್ ಹೇರ್ ಆಯಿಲು ತುಂಬ ಒಳ್ಳೆಯದು ಮಾತ್ರ ಹೇರ್ಗೆ. ಲೋ ಫ್ಲೇಮಲ್ಲೇ ಆದಷ್ಟು ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಸೊ ಇಲ್ಲೇ ಅದು ಕುದಿಬೇಕಾದ್ರೆ ಇಲ್ಲೇ ನಿಂತ್ಕೊಂಡು ನೀಟಾಗಿ ಕುದಿಸ್ಬೇಕು, ಇಲ್ಲದವ್ರೆ ಉಕ್ಕುತ್ತೆ, ತುಂಬ ಉಕ್ಕಿ ಹರಿದೋಗುತ್ತೆ, ಎಣ್ಣೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ಟವ್ ಮುಂದೆಯೇ ನಿಂತ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸ್ವಲ್ಪ ಸ್ಟವ್ ಮುಂದೆಯೇ ನಿಂತು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಒಂಚೂರು ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಮುಗೀತು ಕತೆ, ಉಕ್ಕಿ ಹರಿದು ಬಿಡುತ್ತೆ. ಒಂದ್ಸರಿ ಹಾಗೆ ವೇಸ್ಟ್ ಆಗಿಬಿಡುತ್ತೆ ಸ್ವಲ್ಪ ಅರ್ಧ. ಸೊ ಎಣ್ಣೆ ಪ್ರಿಪೇರ್ ಆಗಿದೆ. ಈಗ ಕೂಲ್ ಆಗೋಕ್ಕೆ ಬಿಟ್ಟಿದ್ದೀನಿ. ಹೆಚ್ಚು ಕಡಿಮೆ ಇದು ತುಂಬ ಟೈಮ್ ತಗೊಳುತ್ತೆ ಅನಿಸುತ್ತೆ, 1 ಅವರು ಕೂಲ್ ಆಗೋಕ್ಕೆ. ಕೂಲ್ ಆದಮೇಲೆ ಇದನ್ನು ನೀಟಾಗಿ ಸೋಸ್ಬಿಟ್ಟು ಬಾಟಲಲ್ಲಿ ಹಾಕಬೇಕು. ಇದು ಫುಲ್ ಕೂಲಾಗಿದೆ. ಈಗ ಇದನ್ನು ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ಆಮೇಲೆ ಒಂದೊಂದು ನಮಗೆ ಯಾವ ಸೋಸ್ಕೊತಾ ಇದ್ದೀನಿ, ಆಮೇಲೆ ಬಾಟ್ಲಿಗೆ ತುಂಬ್ಕೊತೀನಿ. ಇದನ್ನು ಡೈಲಿ ಅಲ್ಲ, ವಾರಕ್ಕೆ 3 ಸತಿ ಹಚ್ಬೋದು. ಸೋಸಿರೋ ಎಣ್ಣೆನೆಲ್ಲ ಬಾಟಲ್ಗೆ ಹಾಕಿ ತುಂಬಿಟ್ಟೆ. ಸೊ ಇದನ್ನು ನಾವು ಒಂದೊಂದಾಗಿ ಖಾಲಿ ಆದಮೇಲೆ ಯೂಸ್ ಮಾಡ್ಕೊತೀವಿ. ಇದು ಒಂದು ಅಟ್ಲೀಸ್ಟ್ ಒಂದು 2 ಮಂತ್ಸ್ 3 ಮಂತ್ಸ್ ತನಕ ಬರುತ್ತೆ.
ನೋಡಿದ್ರಲ್ಲ ಹರ್ಬಲ್ ಹೇರ್ ಆಯಿಲ್ ಹೇಗೆ ಪ್ರಿಪೇರ್ ಮಾಡಿದೆ ಅಂತ. ಸೊ ಅದೇ ರೀತಿ ನೀವು ಕೂಡ ಮನೆಯಲ್ಲಿ ಪ್ರಿಪೇರ್ ಮಾಡ್ಕೋಬೋದು. ನಾನು ಹೊರಗಡೆಯಿಂದ ಹೇರ್ ಆಯಿಲ್ನ ತಂದು ತಲೆಗೆ ಹಚ್ಚಿ ನೋಡಿದ್ದೀನಿ, ಆಲ್ಮೋಸ್ಟ್ ಯಾವುದು ಅಷ್ಟು ವರ್ಕ್ ಆಗಿಲ್ಲ. ಅದಕ್ಕೋಸ್ಕರ ಯಾವುದು ಬೇಡ, ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಹಚ್ಚೋಣ ಅಂದ್ಬಿಟ್ಟು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಕೂದಲಿಗೆ ಅದನ್ನೇ ಹಚ್ಚುತ್ತಾ ಇದ್ದೀವಿ. ನೀವು ಕೂಡ ಇದನ್ನೇ ಟ್ರೈ ಮಾಡಿ, ತುಂಬ ಈಸಿ. ಒಂದಷ್ಟು ಇಂಗ್ರೀಡಿಯೆಂಟ್ಸ್ ತಂದರೆ ಸಾಕು, ಮನೆಯಲ್ಲೇ ಹರ್ಬಲ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಬೋದು. ಸೊ ನೋಡಿದ್ರಲ್ಲ, ಈಗ ಆಗಿದೆ ಹರ್ಬಲ್ ಹೇರ್ ಆಯಿಲು. ಇನ್ನೊಂದು 3 ಮಂತ್ಸು ಮಾತಾಡೋ ಹಾಗಿಲ್ಲ, ಅದಾದಮೇಲೆ ಪುನಃ ಅದನ್ನು ಪ್ರಿಪೇರ್ ಮಾಡಬೇಕು. ಸೊ ಇಲ್ಲಿಗೆ ನನ್ನ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.